ವರ್ಧಮಾನಾಯ ನಿರ್ಧೂತಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಜ್ಞಾನತಿಮಿರಾಂಧಾನಾಂ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಣಂ ಪ್ರಧಾನಾಂ ಸರ್ವಧರ್ಮಾಣಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. बोले देवादिदेव चतुर्विंश तीर्थंकर भगवान की, पार्श्वनाथ भगवान की, महावीर भगवान की, जिनवाणी माता की, उत्तम दशलक्षण धर्म की, उत्तम शौच धर्म की। बोले परम पूज्य चारित्र चक्रवर्ती आचार्य श्री शांति सागर जी महाराज की, तीन कम नौ कोटि मुनि महाराजों की, बोले परम पूज्य आरिका रत्न शिवमती माता जी की। ಭಗವಂತನ ದಿವ್ಯ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮೋಸ್ತಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯ ಆರಿಕಾರತ್ನ ಶಿವಮತಿ ಮಾತಾಜಿಯವರಿಗೂ ಭಕ್ತಿಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತಾ, ಸದ್ಧರ್ಮ ಸಂಯುಕ್ತ ಬಂಧುಗಳೇ, ಈ ದಿವಸ ಭಾದ್ರಪದ ಮಾಸದ ಎಂಟನೇ ದಿವಸ ಹಾಗೂ ದಶಲಕ್ಷಣ ಮಹಾಪರ್ವದ ನಾಲ್ಕನೇ ದಿವಸ ನಾಲ್ಕನೇ ದಿವಸ ಉತ್ತಮ ಶೌಚ ಧರ್ಮದ ಬಗ್ಗೆ ತಿಳಿದುಕೊಳ್ಳಲಾಗ್ತಿದೆ. ಮೊದಲನೇ ದಿನದಿಂದಲೂ ಕಷಾಯಗಳ ನಿವೃತ್ತಿಯಿಂದ ಆಗುವಂಥ ಅಥವಾ ನಿಜ ಪ್ರವೃತ್ತಿಯನ್ನು ತೆಗೆದುಕೊಳ್ಳಿಕ್ಕೆ ಕಷಾಯಗಳ ನಿವೃತ್ತಿಯನ್ನು ಹೇಗೆ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಹೇಳಿಕೊಂಡು ಬರಲಾಗಿದೆ. ಉತ್ತಮ ಕ್ಷಮಾದಿ ದಶಲಕ್ಷಣ ಧರ್ಮಗಳು ನಮ್ಮ ಆತ್ಮನ ಸ್ವರೂಪವಾಗಿದ್ದು, ಆ ಆತ್ಮನ ದರ್ಶನ, ಆತ್ಮ ಸ್ವರೂಪವನ್ನು ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ ಮೊದಲು ಕ್ರೋಧ, ಮಾನ, ಮಾಯ, ಲೋಭ ಕಷಾಯಗಳನ್ನು ತ್ಯಾಗ ಮಾಡಬೇಕಾಗತ್ತೆ. ಎಲ್ಲಿಯವರೆಗೆ ಕ್ರೋಧಾದಿ ಕಷಾಯಗಳ ನಿವೃತ್ತಿ ಆಗೋದಿಲ್ಲ, ಅಲ್ಲಿಯವರೆಗೆ ಈ ಉತ್ತಮ ಕ್ಷಮಾದಿ ದಶಲಕ್ಷಣಗಳು ಪ್ರಾಪ್ತ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಪೂರ್ವ ಆಚಾರ್ಯರು ಎಲ್ಲರೂ ಸಹ ತಮ್ಮ ನಿತ್ಯ ಏನು ಮುನಿಗಳ ಒಂದು ಗುಣಗಳ ಒಂದು ಇದೆ, ಆರಾಧನೆ ಇದೆ ನಿತ್ಯ, ಅದರಲ್ಲಿ ಉತ್ತಮ ಕ್ಷಮಾದಿ ದಶಲಕ್ಷಣಗಳನ್ನಂತೂ ನಿಶ್ಚಿತವಾಗಿ ಅವರು ಚಿಂತನೆ ಮಾಡುವುದರ ಜೊತೆ ಜೊತೆಗೆ ಶ್ರಾವಕರಿಗೂ ಸಹ ಈ ಕಿಂಚಿತ್ ಗುಣಗಳನ್ನು ಭಾವಿಸಬೇಕು, ಚಿಂತಿಸಬೇಕು ಅಂತ ಹೇಳ್ತಿದ್ದಾರೆ.
ಮೊನ್ನೆ ಮೊದಲನೇ ದಿವಸ ಕ್ರೋಧದ ಅಭಾವದಿಂದ ಕ್ಷಮಾಭಾವನೆ ಬರುತ್ತೆ ಅಂತ ಹೇಳಿದ್ವಿ. ಹಾಗೆ ಇವತ್ತಿನ ದಿವಸ ಲೋಭದ ನಿವೃತ್ತಿಯಿಂದ ಶೌಚಧರ್ಮ ಪ್ರಕಟವಾಗುತ್ತೆ ಅಂತ ಹೇಳ್ತಾರೆ. ಈ ಸಂಸಾರದಲ್ಲಿ ಯಾವಾಗ ಬೇರೆಲ್ಲ ಕಷಾಯಗಳ ಉದಯ ಆಗುತ್ತೆ ಅಂತ ಹೇಳಿದ್ರೆ, ಕೋಪ ಬರಬೇಕು ಅಥವಾ ಸಿಟ್ಟು ಬರಬೇಕು ಅಂದರೆ ಕಾರಣ ಯಾವುದಾದ್ರೂ ವಸ್ತುವಿನ ಮೇಲೆ ರಾಗ ಅಥವಾ ಲೋಭ, ಇಚ್ಛೆ ಬಂದಾಗಲೇ ಈ ಬಾಕಿ ಎಲ್ಲ ಕಷಾಯಗಳು ಉತ್ಪನ್ನ ಆಗುವಂಥದ್ದು. ಅಂದರೆ ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ಪ್ರಾಪ್ತಿ ಮಾಡಿಕೊಳ್ಬೇಕು ಅಂತ ಇಚ್ಛೆ ಬಂದಾಗ, ಆ ಲೋಭ ಭಾವನೆ ಕಷಾಯ ಉತ್ಪನ್ನ ಆದಾಗ ಅದರ ಪ್ರಾಪ್ತಿಗಾಗಿ ನಾವು ಕ್ರೋಧ ಕಷಾಯವನ್ನು, ಮಾನ ಕಷಾಯವನ್ನು ಮತ್ತು ಮಾಯಾಚಾರವನ್ನು ಮಾಡ್ತೀವಿ. ಅಂದರೆ ಯಾವಾಗ ಇಚ್ಛೆ ಬರುತ್ತೆ ಆ ವಸ್ತುವಿನ ಪ್ರಾಪ್ತಿಗೋಸ್ಕರ ಪ್ರಯತ್ನ ಪಡ್ತೀವಿ. ಆ ವಸ್ತುವಿನ ಪ್ರಯತ್ನದಲ್ಲಿ ನಮಗೆ ಸಿಗಲೇಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಕೋಪವನ್ನು ಮಾಡ್ಕೊಳ್ತೀವಿ. ಆ ಸಿಕ್ಕಾದ್ಮೇಲೆ ಅಭಿಮಾನ, ಅಹಂಕಾರವನ್ನು ಪಡ್ತೀವಿ. ನಮ್ಮ ಹತ್ರ ಮಾತ್ರ ಆ ವಸ್ತು ಇದೆ, ಆ ಅಧಿಕಾರ ಇದೆ, ಅಂತಸ್ತಿದೆ ಅನ್ನುವಂಥದ್ದು. ಹಾಗೆ ಯಾವಾಗ ಆ ವಸ್ತುವನ್ನು ಇನ್ನೊಬ್ಬರು ಕಸಿದುಕೊಳ್ಳಿಕ್ಕೋ ಅಥವಾ ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೋ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಿದಾಗ ಬೇರೆ ಯಾರಿಗೂ ಸಿಗಬಾರದು ಅನ್ನೋ ರೀತಿಯಲ್ಲಿ ನಾವು ಮಾಯಾಚಾರವನ್ನು ಸಹ ಮಾಡ್ತೀವಿ. ಹಾಗಾಗಿ ಈ ಲೋಭ ಕಷಾಯ ಬಾಕಿ ಎಲ್ಲ ಕಷಾಯಗಳಿಗೂ ಜಾಸ್ತಿ ತೀವ್ರವಾಗಿರುವಂಥದ್ದು. ಈ ಸಂಸಾರದಲ್ಲಿ ಏನಾದರೂ ನಮಗೆ ತಿರುಗಾಡಲಿಕ್ಕೆ ಅಥವಾ ಬಂಧನದಲ್ಲೇ ಮುಳುಗಿರಲಿಕ್ಕೆ ಕಾರಣ ಆಗುವಂಥ ಕಷಾಯ ಅಂತ ಹೇಳಿದ್ರೆ ಇದು ಲೋಭ ಕಷಾಯ ಇದೆ. ಶಬ್ದದಲ್ಲೇ ಹೇಳುವಂತೆ ಲೋಭ ಯಾವುದು ಲೋಕದಲ್ಲಿ ಪರಿಭ್ರಮಣೆ ಮಾಡಿಸುತ್ತೋ, ಲೋಭ ಲೋ ಲೋಕದಲ್ಲಿ ಭಟ್ಕಾತಾ ಹೈ, ಲೋಕ ಮೇ ಜೋ ಭಟ್ಕಾತಾ ಹೈ ಉಸ್ಕೋ ಲೋಭ ಕಹತೆ ಹೈ. ಅಂದರೆ ಯಾವುದು ಲೋಕದಲ್ಲಿ ಓಡಾಡಿಸುತ್ತೆ ಅದಕ್ಕೆ ಲೋಭ ಅಂತ ಹೇಳ್ತಾರೆ. ತತ್ವಾರ್ಥ ಸೂತ್ರದಲ್ಲಿ ಆರನೇ ಅಧ್ಯಾಯದಲ್ಲಿ ಹೇಳಿರುವಂತೆ ಭವಾರಂಭ ಪರಿಗ್ರಹತ್ವಂ ನಾರಕಸ್ಯ ಆಯುಷಃ. ನರಕಕ್ಕೆ ಯಾವ ಕಾರಣದಿಂದ ಹೋಗ್ತೀವಿ ಅಂತ ಹೇಳಿದ್ರೆ ಅತಿ ಆರಂಭ, ಅತಿ ಲೋಭವನ್ನು ಮಾಡೋದ್ರಿಂದ, ಅತಿ ಇಚ್ಛೆಯನ್ನು ಮಾಡೋದ್ರಿಂದ, ನಮಗೆ ಸಂಸಾರದಲ್ಲಿ ಇನ್ನೂ ಬೇಕು ಬೇಕು ಅನ್ನುವಂಥ ಆಕಾಂಕ್ಷೆಗಳನ್ನು ಮಾಡೋದ್ರಿಂದ, ಅದು ವಸ್ತು ರೂಪದಲ್ಲಿರ್ಬೋದು ಹಾಗೂ ಬೇರೆ ಇಚ್ಛೆ, ಸಂಸಾರದ ಇಚ್ಛೆಗಳನ್ನು ಪೂರ್ಣ ಮಾಡ್ಕೊಳ್ಳೋಕ್ಕೆ ಮಾಡುವಂತಹ ಆಕಾಂಕ್ಷೆಗಳಿರ್ಬೋದು. ಈ ಆಕಾಂಕ್ಷೆಗಳು ಈ ಸಂಸಾರದ ಬಂಧನಕ್ಕೆ ಕಾರಣ ಹಾಗೂ ನರಕಗತಿಗೆ ತೆಗೆದುಕೊಂಡು ಹೋಗಲಿಕ್ಕೆ ನಿಮಿತ್ತವಾಗುತ್ತೆ ಅಂತ ಹೇಳ್ತಾರೆ. ಆ ನಿಮಿತ್ತದಲ್ಲಿ ನಾವು ಯಾವತ್ತೂ ಸಹ ಈ ಲೋಭ ಕಷಾಯದಿಂದ ಎಚ್ಚರಿಕೆಯಿಂದ ಇರಬೇಕು. ಜೀವನದಲ್ಲಿ ಪ್ರಾಪ್ತವಾಗಿರುವುದರಲ್ಲೇ ಸಂತೋಷವಾಗಿರಬೇಕು. ಅದು ನಿಜವಾದ ಶೌಚ ಧರ್ಮ ಅಂತ ಹೇಳ್ತಾರೆ. ದಶಲಕ್ಷಣ ಪೂಜೆ ಅಂದರೆ ಪೂಜೆಯಲ್ಲಿ ಸದಾ ಸಂತೋಷಿ ಪ್ರಾಣಿ, ಯಾವಾಗಲೂ ಸಂತೋಷದಿಂದ ಇರಬೇಕು. ನಮ್ಮಲ್ಲಿ ಏನಿದೆ, ಎಷ್ಟಿದೆ ಅದರಲ್ಲಿ ಸಂತೃಪ್ತರಾಗಿರಬೇಕು. ಇನ್ನೂ ಬೇಕು ಬೇಕು ಅನ್ನುವಂಥ ಯಾವ ಇಚ್ಛೆ, ವಾಂಛೆ, ಆಕಾಂಕ್ಷೆ ಇದೆ ಅದನ್ನು ನಾವು ತ್ಯಾಗ ಮಾಡಬೇಕು. ಅದೇ ಲೋಭ ನಿವೃತ್ತಿಯಿಂದ ಆಗುವಂಥದ್ದು ಶೌಚ ಧರ್ಮ ಅಂತ ಹೇಳಿದ್ದಾರೆ. ದಶಲಕ್ಷಣ ಧರ್ಮದಲ್ಲಿ ಮೂರು ಧರ್ಮಗಳು ವಿಶೇಷವಾಗಿ ತ್ಯಾಗ ಅಥವಾ ನಿವೃತ್ತಿಗೆ ಕಾರಣವಾಗುವ ರೀತಿಯಲ್ಲಿ ಹೇಳ್ತಾರೆ. ಒಂದು ಉತ್ತಮ ಶೌಚ ಧರ್ಮ, ಇನ್ನೊಂದು ಉತ್ತಮ ತ್ಯಾಗ ಧರ್ಮ, ಇನ್ನೊಂದು ಉತ್ತಮ ಆಕಿಂಚನ್ಯ ಧರ್ಮ. ಮೂರೂ ಸಹ ನಿವೃತ್ತಿಗೆ ಹೆಚ್ಚು ಭಾವ ನಿವೃತ್ತಿಗೆ ಪ್ರೇರಣೆಯನ್ನು ಕೊಡೋದಾದರೂ ಸಹ ಮೂರೂ ಧರ್ಮದಲ್ಲೂ ಭಿನ್ನತೆ ಇದೆ. ಇಲ್ಲಿ ಶೌಚ ಧರ್ಮ ಅಂತ ಹೇಳಿದ್ರೆ ಆಸೆ ಆಕಾಂಕ್ಷೆಗಳನ್ನು ತ್ಯಾಗ ಮಾಡುವಂಥದ್ದು, ಇಚ್ಛೆ ನಮಗೆ ಬೇಕು ಅನ್ನುವಂಥ ಇಚ್ಛೆಯನ್ನು ತ್ಯಾಗ ಮಾಡಿ ಸಂತೋಷವಾಗಿರುವಂಥದ್ದು, ಸಮಚಿತ್ತ ಇರುವುದರಲ್ಲಿ ಸಂತೋಷವಾಗಿರುವಂಥ ಏನು ಭಾವನೆ ಇದೆ ಅದು ಉತ್ತಮ ಶೌಚ ಧರ್ಮ. ಹಾಗೆ ತ್ಯಾಗ ಅಂತ ಹೇಳಿದ್ರೆ ಕಷಾಯಗಳ ನಿವೃತ್ತಿ. ಏನು ನಮ್ಮ ಆತ್ಮಧರ್ಮವನ್ನು ಪ್ರವೃತ್ತಿಯಲ್ಲಿ ನಾವು ತೊಡಗಿಸ್ಕೊಳ್ತೀವಿ, ಆತ್ಮಧರ್ಮವನ್ನು ತಿಳಿದುಕೊಳ್ಳಿಕ್ಕೆ ಅಲ್ಲಿ ತ್ಯಾಗವನ್ನು ಮಾಡುವಂಥದ್ದು. ವಸ್ತು ರೂಪದಲ್ಲೂ ದ್ರವ್ಯ ರೂಪದಲ್ಲಿ ಏನು ಆಹಾರದಾನ, ಅಭಯದಾನ, ಔಷಧಾನ, ಶಾಸ್ತ್ರದಾನಕ್ಕೆ ನಾವು ದ್ರವ್ಯ ರೂಪದಲ್ಲಿ ನಾವು ವಸ್ತುಗಳನ್ನು ಕೊಡ್ತೇವೆ, ಅದು ಸಹ ಉತ್ತಮ ತ್ಯಾಗಕ್ಕೆ ಕಾರಣವಾಗುತ್ತೆ. ಹಾಗೆ ಅಕಿಂಚನ್ಯ ಧರ್ಮ ಅನ್ನುವಂಥದ್ದು ಕಿಂಚಿತ್ ನನ್ನದಲ್ಲ ಅನ್ನುವಂಥ ಮಮತ್ವ ಬುದ್ಧಿ, ಜಡ ಈ ಶರೀರವಿರಲಿ, ನಮ್ಮ ಮುಖ್ಯವಾಗಿ ಶರೀರದ ಮಮತ್ವ, ಈ ಶರೀರ ನನಗೆ ಎಲ್ಲವನ್ನ ಕೊಡುತ್ತೆ, ಈ ಶರೀರ ನನ್ನ ಜೊತೆಗೆ ಶಾಶ್ವತವಾಗಿರುತ್ತೆ ಅನ್ನುವಂಥ ಯಾವ ಮಮತ್ವ ಬುದ್ಧಿ ಇರುತ್ತೆ, ಆ ಬುದ್ಧಿಯನ್ನು ಬಿಡುವಂಥದ್ದು ಅಕಿಂಚನ್ಯ. ಕಿಂಚಿತ್ತೂ ನನ್ನದಲ್ಲ ಈ ಸಂಸಾರದಲ್ಲಿ ಅನ್ನುವಂಥ ಆ ಬುದ್ಧಿಯನ್ನು ಇಟ್ಕೊಳ್ಳುವಂಥದ್ದು ಅಕಿಂಚನ್ಯ. ಹಾಗಾಗಿ ಮೂರೂ ನಿವೃತ್ತಿಗೆ ಹೇಳಿದ್ರು ಆ ಮೂರಲ್ಲೂ ಸಹ ಭೇದವು ಬೇರೆ ಬೇರೆ ರೀತಿ ಇದೆ. ಉತ್ತಮವಾದಂಥ ಶೌಚ ಧರ್ಮ ಶುಚಿರ್ಭಾವ ಇಟ್ಕೊಳ್ಳುವಂಥದ್ದು, ಅಂದರೆ ಶುದ್ಧವಾಗಿ ಇಟ್ಕೊಳ್ಳೋದು, ಸ್ವಚ್ಛವಾಗಿ ಇಟ್ಕೊಳ್ಳೋದು ಅಂತ. ನಾವೆಲ್ಲ ಶರೀರವನ್ನು ಮಲ ಮೂತ್ರಗಳಿಂದ ಹಾಗೂ ಹೊರಗಡೆ ಕೊಳೆ ಇತ್ಯಾದಿಗಳಿಂದ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತೀವಿ. ಸಂಸಾರದಲ್ಲಿ ಎಷ್ಟು ಜನ್ಮದಿಂದ ಶರೀರವನ್ನು ತೊಳಿತಿದ್ದೀವಿ ಗೊತ್ತಿಲ್ಲ, ಆದರೂ ಯಾವತ್ತೂ ಇದು ಶರೀರ ಶುದ್ಧವಾಗಿದೆ ಅಂತ ಅನಿಸಿಲ್ಲ. ಮತ್ತು ದಿನಕ್ಕೆ ಮೂರು ಬಾರಿ ಸ್ನಾನ ಮಾಡಿದ್ರು, ನಾಲ್ಕು ಬಾರಿ ಅಲಂಕಾರ ಮಾಡಿಕೊಂಡ್ರು ಶರೀರದಲ್ಲಿ ಕೊರತೆ ಅನ್ನುವಂಥದ್ದು ಎದ್ದು ಕಾಣುತ್ತೆ. ಹಾಗೆ ನಾವು ಸಾಮಾನ್ಯ ಅರ್ಥದಲ್ಲಿ ನೋಡಿದಾಗ ಶರೀರ ಶುದ್ಧಿ ಬೇಕೇ ಬೇಕು. ಒಂದು ವೇಳೆ ಬಹಿರಂಗ ರೂಪದಲ್ಲಿ ಶರೀರ ಶುದ್ಧಿ ಇಲ್ಲ ಅಂತ ಹೇಳಿದ್ರೆ ಆ ಶರೀರದಲ್ಲಿ ಕಾಯಿಲೆಗಳು ಮತ್ತು ರೋಗ ರುಜಿನಗಳು ಹೆಚ್ಚಾಗ್ತವೆ ಅಂತ ಹೇಳಿದ್ದಾರೆ. ಈ ಶರೀರದ ರಕ್ಷಣೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾವು ಸ್ನಾನವನ್ನು ಮಾಡಬೇಕು, ಜೊತೆಗೆ ಮಲಮೂತ್ರಾದಿಗಳನ್ನು ಸಮಯೋಚಿತವಾಗಿ ನಾವು ವಿಸರ್ಜಿಸಬೇಕು ಅಂತ ಹೇಳ್ತಾರೆ. ಆವಾಗ ಶರೀರ ಶುದ್ಧವಾಗಿದ್ದರೆ ಯಾವುದೇ ಕಾಯಿಲೆಗಳು, ಯಾವುದೇ ರೋಗಗಳು ಬರೋದಿಲ್ಲ, ಆಲಸ್ಯ, ಜಡ್ಡು ಇತ್ಯಾದಿಗಳು ಬರೋದಿಲ್ಲ ಅಂತೆ. ಹಾಗೇ ಈ ಆತ್ಮನಿಗೆ ಯಾವುದೇ ರೀತಿಯಾದಂಥ ಗಲೀಜು ಅಥವಾ ಕೊಳೆ ಅಂಟ್ಕೊಳ್ಬಾರ್ದು, ಅದು ಶುದ್ಧವಾಗಿರಬೇಕು. ಶುದ್ಧವಾಗಿರುವಂಥ ಆತ್ಮನೇ ಇದ್ದರೂ ಆತ್ಮ ಪ್ರದೇಶದಲ್ಲಿ ಬಂದು ಆತ್ಮನ ಆವರಣ ಏನು ನಾವು ಶರೀರ ನಮಗೆ ಹೇಗೆ ಇದೆಯೋ ಹಾಗೆ ಆತ್ಮನ ಪ್ರದೇಶ ಹೇಗಿದೆ, ಆ ಪ್ರದೇಶಕ್ಕೆ ಈ ಮಲಿನತೆ ಅಂಟುಕೊಳ್ಬಾರ್ದು ಅನ್ನುವಂಥದ್ದು. ಅದು ಯಾವ ಮಲಿನತೆ ಅಂತ ಹೇಳಿದ್ರೆ ಈ ಕ್ರೋಧಾದಿ ಕಷಾಯಗಳು ಅಲ್ಲಿ ಬಂದು ಅಂಟುಕೊಳ್ಬಾರ್ದು. ಅದೇ ಅಶುದ್ಧತೆಯನ್ನು ಉಂಟು ಮಾಡುತ್ತೆ, ಮನಸ್ಸಿನಲ್ಲಿ ವಿಕಾರವನ್ನು ಉಂಟು ಮಾಡುತ್ತೆ. ಅದನ್ನು ನಾವು ತ್ಯಾಗ ಮಾಡಬೇಕು. ಅಂತರಂಗದಲ್ಲಿ ನಾವು ಕ್ರೋಧಾದಿ ಕಷಾಯಗಳಿಂದ ನಿವೃತ್ತಿಯಾಗಿರುವಂಥದ್ದೇ ಉತ್ತಮವಾದಂಥ ಶೌಚ ಧರ್ಮ ಅಂತ ಹೇಳ್ತಾರೆ. ಮಹಾಮುನಿಗಳು ನಾವು ನೋಡಿದಾಗ ಅವರು ಶರೀರವನ್ನು ಸ್ವಚ್ಛತೆ ಮಾಡೋದಿಲ್ಲ, ಅವರು ಯಾವುದೇ ಸ್ನಾನ ಅಥವಾ ಗಂಧ ಇತ್ಯಾದಿಗಳನ್ನೇನೂ ಹಚ್ಚೋದಿಲ್ಲ. ಆದರೂ ಅವರು ಮಹಾವ್ರತಗಳನ್ನು ಪಾಲಿಸ್ತಾ ಸ್ವಚ್ಛವಾಗಿ ಧ್ಯಾನವನ್ನು ಮಾಡಿಕೊಂಡು ಎಲ್ಲರಿಗೂ ಜೀವದಯ ಕರುಣಾ ಭಾವನೆಯಿಂದ ಧರ್ಮೋಪದೇಶವನ್ನು ಮಾಡಿಕೊಂಡು ಸಮಯವನ್ನು ಕಳೀತಾರೆ. ನಾವು ಎಷ್ಟೇ ಸಾಮಾನ್ಯ ಗೃಹಸ್ಥರಾದಂಥವರು ಶರೀರವನ್ನು ತೊಳೆದು ಬಳದು ಇಟ್ಟರು ಅವರ ಒಂದು ಸ್ನಾನವಿಲ್ಲದೇ ಇರುವಂಥ ದಿಗಂಬರ ತ್ಯಾಗಿಗಳಷ್ಟು ನಾವು ಸಹ ಒಂದು ದಿವಸವೂ ಇರಲಿಕ್ಕಾಗೋದಿಲ್ಲ. ಒಂದು ದಿವಸ ಸ್ನಾನ ಮಾಡಲಿಲ್ಲ ಸಾಮಾನ್ಯ ಜನ ಅಂತ ಹೇಳಿದ್ರೆ ಅವರಿಗೆ ಗಲೀಜು ಶರೀರದಲ್ಲಿ ಎದ್ದು ಕಾಣುತ್ತೆ. ಅದಕ್ಕೆ ಮಹಾಮುನಿಗಳು ತಪಸ್ಸಿನಿಂದಲೇ ಆ ಒಂದು ಶರೀರವ ಶುದ್ಧಿಯಾಗಿರುತ್ತೆ. ಅವರು ಯಾವಾಗಲೂ ಉತ್ತಮವಾದಂಥ ಭಾವನೆಗಳನ್ನು ಭಾವಿಸೋದ್ರಿಂದ, ಈ ದಶಲಕ್ಷಣ ಧರ್ಮಗಳನ್ನು ಸದಾ ಚಿಂತನೆ ಮಾಡೋದ್ರಿಂದ, ನಿತ್ಯ ಕರ್ತವ್ಯಗಳನ್ನು ಸರಿಯಾಗಿ ಮಾಡೋದ್ರಿಂದ, ಆಚಾರ್ಯರು, ಉಪಾಧ್ಯಾಯರು, ಮುನಿಗಳು ಅವರ ಯಾವ ಕರ್ತವ್ಯಗಳಿದ್ದಾವೆ ಅದನ್ನು ಸರಿಯಾಗಿ ಪಾಲನೆ ಮಾಡುವ ಮೂಲಕವಾಗಿ ಭಾವನೆಯನ್ನು ಶುಚಿಯಾಗಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಮಹಾಮುನಿಗಳಾದಂಥವರೇ ನಿಜವಾಗಿಯೂ ಉತ್ತಮ ಶೌಚ ಧರ್ಮವನ್ನು ಪಾಲನೆ ಮಾಡ್ತಾರೆ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಯಾವಾಗಲೂ ಈ ಅಶುಚಿ ಭಾವನೆ ಆ ಮುನಿಗಳನ್ನು ನೋಡಿದಾಗ ಶುದ್ಧವಾದಂಥ ಭಾವನೆ ಇಟ್ಕೊಂಡು ಅವರಿಗೆ ವಂದನ, ನಮಸ್ಕಾರ ಇತ್ಯಾದಿಗಳನ್ನು, ವೈಯಾವತ್ಯಾದಿಗಳನ್ನು ಮಾಡಬೇಕು. ನಾವು ಶರೀರವನ್ನು ಶುದ್ಧಿ ಮಾಡ್ತೀವಿ, ಮುನಿಗಳು ಶುದ್ಧಿ ಮಾಡ್ಕೊಳ್ಳೋದಿಲ್ಲ, ತುಂಬ ಗಲೀಜಿದೆ ಅನ್ನುವಂಥ ಯಾವುದೇ ರೀತಿಯಾದಂಥ ಭಾವನೆಯನ್ನು ಇಟ್ಕೊಳ್ಳದೆ ಮುನಿಗಳನ್ನು ನಾವು ಶುದ್ಧವಾಗಿರುವಂತಹ ಸ್ವಚ್ಛ ಮನಸ್ಸಿರುವಂಥವರು, ಅವರ ನಾವು ಸೇವೆಯನ್ನು ಮಾಡ್ತೀವಿ ಅನ್ನೋಂಥ ಭಾವನೆಯಿಂದ ಮಾಡಬೇಕು. ನೀವು ಇಪ್ಪತ್ನಾಲ್ಕು ತೀರ್ಥಂಕರರ ಪೂಜೆಯಲ್ಲಿ ಮೊದಲನೇದು ಜಲದ್ದು ಬರುತ್ತಲ್ಲ, ಮುನಿಗಳು ಹೇಗೆ ಇರ್ತಾರೆ ಅಂದರೆ ಮುನಿ ಮನಸ್ಸ ಉಜ್ವಲ್ ಅಂದರೆ ನೀರು, ಕಣ್ ನೀರಿನಷ್ಟು ಪರಿಶುದ್ಧವಾಗಿರ್ತಾರೆ. ಮುನಿಗಳ ಮನಸ್ಸು ಹೇಗೆ ಅಂತ ಹೇಳಿದ್ರೆ ನೀರಿನಷ್ಟು ಶುದ್ಧವಾಗಿರ್ತಾರೆ ಅನ್ನುವಂಥದ್ದು. ಅದಕ್ಕೆ ಅವರು ಯಾಕೆಂದರೆ ಈ ಕಷಾಯಗಳಿಂದ ನಿವೃತ್ತಿ ಆಗಿರ್ತಾರೆ, ಮತ್ತು ಮೋಕ್ಷ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಯಾವುದೇ ಸಂಸಾರದ ಬಂಧಗಳ ಬಗ್ಗೆ ಚಿಂತೆ ಇರೋದಿಲ್ಲ. ಯಾವುದೇ ಕ್ಷಣದಲ್ಲೂ ಅವರು ಯಾವುದೇ ಭಾವನೆಯನ್ನು ಪ್ರಕಟ ಮಾಡಿಕೊಂಡಿದ್ರು ಅದರಿಂದ ನಿವೃತ್ತಿ ಆಗುವಷ್ಟು ಸ್ವಚ್ಛ ಸ್ವೇಚ್ಛೆ ಇದೆ. ಹಾಗಾಗಿ ನಾವುಗಳು ಸಹ ಸಂಸಾರದಲ್ಲಿ ಯಾವುದೇ ಪದವಿ ಅಥವಾ ಯಾವುದೇ ಪರಿಗ್ರಹದ ವಿಚಾರದಲ್ಲಿ ನಾವು ಅಂಟಿಕೊಳ್ಳದೆ ಯಾವುದೇ ಕ್ಷಣ ಬಂದರೂ ಕ್ಷಣ ಕ್ಷಣದಲ್ಲಿ ಅದನ್ನು ತ್ಯಾಗ ಮಾಡುವ ಬುದ್ಧಿಯನ್ನು ಇಟ್ಕೊಂಡಿರಬೇಕು. ಅದಕ್ಕಾಗಿಯೇ ಮನುಷ್ಯನಾದಂಥವನು ಏನು ಹಣ ಅಥವಾ ಸಂಪತ್ತು ಇತ್ಯಾದಿಗಳನ್ನು ಸಂಪಾದನೆ ಮಾಡ್ತಾನೆ, ಸಂಪಾದನೆ ತನ್ನ ಜೀವಿತಕ್ಕೆ ಎಷ್ಟು ಬೇಕು ಅಷ್ಟನ್ನು ಬಳಸ್ಕೊಳ್ಳೋದ್ರ ಮೂಲಕವಾಗಿ ಅದನ್ನು ಬಂದಂಥ ಸಂಪತ್ತಿನಲ್ಲಿ ತನ್ನ ಗೃಹೋಪಯೋಗಿ ಕೆಲಸಗಳಿಗೆ ಬಳಸುವ ಜೊತೆಗೆ ಅದನ್ನು ಸದ್ವಿನಿಯೋಗ, ಆಹಾರ ಅಭಯ ಔಷಧ ಶಾಸ್ತ್ರದಾನಗಳಲ್ಲಿ ಸತ್ಕಾರ್ಯಗಳಿಗೆ ಬಳಸುವ ಮೂಲಕವಾಗಿ ಆ ತನ್ನ ಸಂಪತ್ತನ್ನು ಬಳಸ್ಕೊಳ್ಬೇಕು. ಈ ಸಂಸಾರದಲ್ಲಿ ಎಷ್ಟೇ ಧಾರ್ಮಿಕರಾಗಿದ್ದರು, ಚಕ್ರವರ್ತಿ ಆಗಿದ್ದರು, ರಾಜ ಮಹಾರಾಜರಾಗಿದ್ದರು, ಸಾಮ್ರಾಟರಾಗಿದ್ದರು, ತೀರ್ಥಂಕರರೇ ಸ್ವತಃ ಅನಂತ ವೈಭವವನ್ನು ಹೊಂದಿದ್ದರೂ ಸಹ ಈ ಜಡ ವಸ್ತುಗಳನ್ನು ಯಾರೂ ಸಹ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸತ್ಯವನ್ನು ನಾವು ತಿಳಿದುಕೊಂಡು ಸದಾ ಸಂತೋಷಿ, ನಮಗೆ ಬರುತ್ತಿರುವಂಥ ಯಾವುದೇ ಒಂದು ಹಣ ಸಂಪತ್ತು ಇತ್ಯಾದಿಗಳಿದ್ರೂ ಸಹ ಬಂದದ್ದರಲ್ಲೇ ಸಂತೋಷವಾಗಿಟ್ಕೊಳ್ಳುವಂಥ ಪ್ರವೃತ್ತಿಯನ್ನು ಇಟ್ಕೊಳ್ಬೇಕು ಅನ್ನುವಂಥದ್ದು ಉತ್ತಮ ಶೌಚಧರ್ಮ ಆಗಿದೆ. ಸಮಭಾವ, ಹೆಚ್ಚು ಲಾಭ ಬಂದಾಗ ಸಂತೋಷ ಪಡುವಂಥದ್ದು, ಕೆಲವೊಂದು ಸಲ ಹಾನಿಯಾದಾಗ ದುಃಖ ಪಡುವಂಥದ್ದು ಭಾವನೆಯನ್ನು ಬಿಟ್ಟು ಸಮತಾಭಾವ, ಸಮಭಾವನೆ, ಲಾಭ ಅಲಾಭ ಅನ್ನುವಂಥದ್ದು ಕರ್ಮಗಳ ಒಂದು ಕಾರಣದಿಂದ ಆಗುತ್ತೆ. ನಾವು ಎಷ್ಟು ಅದರ ಒಂದು ಭಾವನೆ ಇಟ್ಟು ನಾವು ಅರ್ಥ ಮಾಡ್ಕೊಳ್ತೀವಿ, ಅದರ ಮೇಲೆ ನಮಗೆ ಅದರ ದುಃಖ ಅನ್ನುವಂಥದ್ದು ಗೊತ್ತಾಗುತ್ತೆ. ಲಾಭ ಅಲಾಭ ನಮಗೆ ಉದಾಹರಣೆಗೆ ಈ ಬಾವಿಯಲ್ಲಿ ನೀರು ತುಂಬಿರುತ್ತೆ. ತುಂಬಿದ ಬಾವಿಯಲ್ಲಿ ನಾವು ಹಾಗೆ ತೆಗೆದಿದ್ರೆ ಅಷ್ಟೇ ಒಂದೇ ಪ್ರಮಾಣದಲ್ಲಿರುತ್ತೆ. ನೀವು ಒಂದು ಕೊಡಪಾನ ತೆಗೀರಿ, ಮತ್ತೆ ಅಷ್ಟೇ ವಾಪಸ್ ಮತ್ತೆ ನೀರು ಅಷ್ಟಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಎರಡು ಕೊಡಪಾನ ತೆಗೆದ್ರೆ ಮತ್ತೆ ಎರಡು ಕೊಡಪಾನದಷ್ಟೇ ನೀರು ಬರುತ್ತೆ. ನಾಲ್ಕು ಕೊಡಪಾನ ತೆಗೆದ್ರೆ ಮತ್ತೆ ನೀವು ಬೆಳಗ್ಗೆ ಅನ್ನೋಷ್ಟರಲ್ಲಿ ನಾಲ್ಕು ಕೊಡಪಾನ ಅದರಲ್ಲಿ ಸಮವಾಗಿ ಬಂದಿರುತ್ತೆ, ಖಾಲಿ ಆಗಲ್ಲ. ಜಲ ಅನ್ನುವಂಥದ್ದೇನಿದೆ, ಎಷ್ಟು ನೀವು ಬಳಸ್ತೀರಾ ಅಷ್ಟು ಪ್ರಮಾಣದಲ್ಲಿ ಅದು ಬರುತ್ತೆ. ಹಾಗೆ ದ್ರವ್ಯ ಅನ್ನುವಂಥದ್ದು ಅಷ್ಟೇ, ನಾವು ಯಾ ಎಷ್ಟು ಪ್ರಮಾಣದಲ್ಲಿ ಯಾವ ಕೆಲಸಕ್ಕೆ ಬಳಸ್ತೀವಿ ಅನ್ನುವಂಥದ್ದು ಮುಖ್ಯ. ಈಗ ನೀವು ಮನೆಗೆ ಕುಡಿಲಿಕ್ಕೆ ನೀರು ಎರಡು ಕೊಡಪಾನ ತಗೊಳ್ತೀವಿ ಅಂದರೆ ಅಷ್ಟು ಪ್ರಮಾಣದಲ್ಲಿ ಬರುತ್ತೆ. ಇಲ್ಲ ನಾವು ಬಾವಿ ಖಾಲಿನೇ ಮಾಡಬೇಕು ಅಂತೇಳಿ ಅದಕ್ಕೆ ತೊಗೊಂಡೋಗಿ ಮೋಟ್ರ್ ಹಾಕಿ ಒಂದೇ ದಿವಸ ಎಲ್ಲ ಖಾಲಿ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಬೇಗ ಖಾಲಿ ಆಗುತ್ತೆ. ಹಾಗೆ ಹಣ ದುರುಪಯೋಗ ಮಾಡ್ತೀನಿ ಅಂತ ಹೇಳಿದ್ರೆ ವ್ಯಸನಗಳಲ್ಲಿ ನಾನಾ ಪ್ರಕಾರದ ವಸ್ತು ವಿಚಾರಗಳಲ್ಲಿ ನಾವು ಅದನ್ನು ಬಳಸಿದ್ರೆ ಅದರ ದುರುಪಯೋಗ ಆಗುತ್ತೆ. ಸದ್ವಿನಿಯೋಗ ಮಾಡ್ತೀನಿ ಅಂತ ಹೇಳಿದ್ರೆ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆ ಕೆಲಸಕ್ಕೆ ಬಳಸಿದಾಗ ಅಷ್ಟೇ ಪ್ರಮಾಣ ನಾವು ಎಷ್ಟು ಬಳಸಿರ್ತೀವಿ ಅದರ ಎರಡು ಪಟ್ಟು ನಮಗೆ ವಾಪಸ್ಸು ಬರುತ್ತೆ. ನಮ್ಮ ವಿಚಾರದಲ್ಲಿ ಒಳ್ಳೆಯ ಶುದ್ಧಿ ಇದ್ದರೆ ನಮ್ಮ ದ್ರವ್ಯ ರೂಪದಲ್ಲಿ ಬರುವಂಥ ವಸ್ತುಗಳು ಅಷ್ಟೇ ಪ್ರಮಾಣದಲ್ಲಿ ಯಾವಾಗಲೂ ಇರುತ್ತೆ. ಅದಕ್ಕೋಸ್ಕರ ನಾವು ಆಚಾರ್ಯ ಶಾಂತಿಸಾಗರ ಮಹಾರಾಜರದ ಚರಿತ್ರೆ ಮೊನ್ನೆಯಲ್ಲಿ ಹೇಳಿದ್ವಲ್ಲ, ಅವ್ರು ಇಡೀ ಎಲ್ಲ ಹೊಲದಲ್ಲೂ ಹಕ್ಕಿಗಳು ಬರ್ದಂಗಿರಲಿ ಅಂತೇಳಿ ಎಲ್ಲ ಓಡಿಸ್ಲಿಕ್ಕೆ ವ್ಯವಸ್ಥೆ ಇಟ್ಟಿದ್ದರು. ಆಚಾರ್ಯ ಶಾಂತಿಸಾಗರ ಮಹಾರಾಜರ ಹೊಲದಲ್ಲಿ ಅವರು ಹಕ್ಕಿಗಳೆಲ್ಲ ಬಂದರೆ ಅವರು ಧಾನ್ಯ ತಿಂದು ನೀರು ಕುಡಿದು ಹೋಗ್ಬೇಕು ಅನ್ನೋದಕ್ಕೋಸ್ಕರ ನೀರನ್ನು ಸಹ ಇಟ್ಬಿಡೋರು. ಅವರು ಎಲ್ಲ ಓಡಿಸಿದ್ರೆ ಇವರು ಧಾನ್ಯ ತಿನ್ನಲಿ, ತಿಂದುಬಿಟ್ಟು ನೀರು ಕುಡಿದು ಹೋಗಲಿ ಅನ್ನೋಂಥ ದಯಾಭಾವನೆಯಿಂದ ಅವರಲ್ಲಿರುತ್ತೆ. ಹಾಗಾಗಿ ಅವರಲ್ಲಿ ಇದ್ದಂಥ ಒಂದು ಜಮೀನಿನ ಪ್ರಮಾಣಕ್ಕೂ ಪಕ್ಕದಲ್ಲಿರೋರ ಜಮೀನಿನ ಪ್ರಮಾಣ ವ್ಯತ್ಯಾಸ ಇದ್ದರೂ ಅವರೆಷ್ಟು ಇಡೀ ಸಾ ವರ್ಷದಲ್ಲಿ ಲಾಭವನ್ನು ಗಳಿಸ್ತಿದ್ರು, ಅದಕ್ಕಿಂತ ಜಾಸ್ತಿ ಇವರು ಲಾಭವನ್ನು ಗಳಿಸ್ತಿದ್ರು. ಪ್ರಾಣಿ ಪಕ್ಷಿಗಳೆಲ್ಲ ತಿಂದು ಉಳಿದಿದ್ದಲ್ಲಿ ಇದು ಲೋಭ ನಿವೃತ್ತಿ. ಅಂದರೆ ಸಂತೋಷ, ಎಲ್ಲ ಕಳೆದು ಎಷ್ಟು ಉಳಿಯುತ್ತೆ ಅಷ್ಟು ಸಾಕು ಅನ್ನುವಂಥ ಭಾವನೆ ಇದ್ದರೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಅದು ನಮಗೆ ಲಾಭವನ್ನೇ ತಂದುಕೊಡುತ್ತೆ. ಅದಕ್ಕೆ ಲಾಭ ಮತ್ತು ಲೋಭ ಬರೀ ಒಂದು ಕೊಂಬಲ್ಲಿ ವ್ಯತ್ಯಾಸ ಇರುವಂಥದ್ದು. ನಾವು ನಮಗೆ ಬರುವಂಥ ಯಾವುದೇ ದ್ರವ್ಯರೂಪದ ವಸ್ತುಗಳು ಅಥವಾ ವಿಷಯಗಳಿದ್ದರೆ ನಾವು ಎಷ್ಟು ಅದನ್ನು ಲೋಭ ನಿರ್ಲೋಭ, ನಾವು ಅದನ್ನು ಇಚ್ಛೆ ಇಲ್ಲದೆ ಅದು ಎಷ್ಟಾದರೂ ಬರಲಿ ಅಷ್ಟರ ಸಂತೋಷ ಆಗಿರ್ತೀನಿ. ಬೇಕು ಬೇಕು ಅನ್ನುವಂಥ ಆಸೆ ಇಟ್ಕೊಳ್ಳದೆ ಬಂದಂಥ ಲಾಭವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಹೋಗ್ತೀನಿ ಅನ್ನುವಂಥದ್ದು ಶೌಚಧರ್ಮ ಇದೆ. ಆ ರೀತಿಯಾಗಿ ನಾವುಗಳು ಸಹ ಈ ಲೋಭದ ಬಗ್ಗೆ ನಾವು ತಿಳ್ಕೊಳ್ಬೇಕು, ಸರಿಯಾಗಿ ಅರ್ಥ ಮಾಡಿಕೊಂಡು ನಮ್ಮ ಸಂಸಾರದ ಬಂಧಕ್ಕೆ ಕಾರಣವಾಗಿರುವ ಕಷಾಯ ಆಗಿರೋದ್ರಿಂದ ಅದಕ್ಕೆ ಹಿಂದಿಲಿ ಹೇಳ್ತೆ, ಈ ಪಾಪದ ಅಪ್ಪ ಯಾರು, ಬಾ ಲೋಭ, ಪಾಪ್ ಕಾ ಬಾಪ್ ಕೌನ್ ಅಂತ ಅಂತ ಕೇಳಿದ್ರೆ ಅದು ಲೋಭ ಅಂತಾರೆ. ಇಡೀ ಸಂಸಾರದಲ್ಲಿ ಪಾಪಕ್ಕೆ ಕಾರಣವಾಗಿರುವಂಥ ಕಷಾಯ ಯಾವುದು ಅಂತ ಹೇಳಿದ್ರೆ ಲೋಭ ಕಷಾಯ. ಅದು ಒಂದಿದ್ರೆ ಬಾಕಿ ಎಲ್ಲವೂ ಬರುತ್ತೆ. ಮೊದಲೇ ಹೇಳಿದಂತೆ ಲೋಭ ಇತ್ತು ಅಂದರೆ ಕ್ರೋಧವೂ ಬರುತ್ತೆ, ಮಾನವೂ ಬರುತ್ತೆ, ಮಾಯವೂ ಬರುತ್ತೆ. ಅದು ಬಂದರೆ ಅಸತ್ಯವೂ ಬರುತ್ತೆ, ಸುಳ್ಳು ಹೇಳ್ತೀವಿ. ಅದನ್ನು ಕಾಪಾಡ್ಕೊಳ್ಳಿಕ್ಕೆ ನಾವು ಏನು ಬೇಕಾದ್ರೂ ನಿಯಮವನ್ನು ಮುರಿಲಿಕ್ಕೆ ತಯಾರಿರ್ತೀವಿ, ಯಾವುದೇ ವ್ರತ ನಿಯಮಗಳನ್ನು ಇಲ್ಲ. ಆಗ ಪ್ರತಿ ಒಂದು ವಿಚಾರದಲ್ಲೂ ನಾವು ಒಂದು ಲೋಭ ಬಂದರೆ ಬಾಕಿ ಎಲ್ಲ ಕಷಾಯಗಳು ಬರ್ತವೆ. ಹಾಗಾಗಿ ನಮ್ಮಲ್ಲಿ ಅದರ ಲೋಭ ಯಾವ ಭೇದ, ಕಷಾಯಗಳು ಯಾವುದು ಭೇದ ಅಂದರೆ ಮೋಹನೀಯ ಕರ್ಮದ ಒಂದು ಭೇದಗಳಾಗಿದೆ. ಅದರಲ್ಲಿ ಅದಕ್ಕೆ ನೀವು ಹತ್ತನೇ ಅಧ್ಯಾಯದಲ್ಲಿ ಮೊದಲನೇ ಸೂತ್ರ, ಈ ಸಂಸಾರದಿಂದ ನಿವೃತ್ತಿ ಆಗಬೇಕು ಅಂದರೆ ಮೊದಲು ಮೋಹದಿಂದ ನಿವೃತ್ತಿ ಆಗಬೇಕು. ಎಲ್ಲ ಕರ್ಮಗಳಲ್ಲೂ ಯಾವ ದೊಡ್ಡ ಕರ್ಮ ದೊಡ್ಡದು ಅಂದರೆ ಮೋಹನೀಯ ಕರ್ಮ. ಪ್ರಕೃತಿಗಳಲ್ಲಿ ನಾಮ ಪ್ರಕೃತಿ, ನಾಮಕರ್ಮದ ಪ್ರಕೃತಿ ತೊಂಬತ್ಮೂರಕ್ಕಿಂತ ಜಾಸ್ತಿ ಇದೆ. ಆದರೆ ಕರ್ಮದ ಒಂದು ಫಲವತ್ತತೆ ಅಥವಾ ಶಕ್ತಿಯಲ್ಲಿ ಯಾವುದು ದೊಡ್ಡದು ಅಂತ ಹೇಳಿದ್ರೆ ಅದು ಮೋಹನೀಯ ಕರ್ಮ. ಅದಕ್ಕೆ ಲೋಭ ಪಾಪಕ ಪಾಪ ಬಕಾನ್ ಅಂತೇಳಿ ಈ ಪೂಜೆಯಲ್ಲಿ ಹೇಳ್ತಾರೆ. ಲೋಭವನ್ನು ಪಾಪದ ಅಪ್ಪ ಅಂತೇಳಿ ಕರೆದಿದ್ದಾರೆ. ಅದಕ್ಕೆ ಮೋಹ ಕ್ಷಯ ಜ್ಞಾನದರ್ಶನಾವರಣ ಕ್ಷಯಾಚ್ಚ ಕೇವಲ ಅರಿಹಂತರಾಗಬೇಕು ಅಂತೇಳಿದ್ರೆ ಮೊದಲು ನಾವು ಬಿಡಬೇಕಾಗಿರುವಂಥದ್ದು ಮೋಹ ಬಿಡಬೇಕಾಗತ್ತೆ. ಮೋಹ ಬಿಟ್ಟರೆ ಜ್ಞಾನಾವರಣ ದರ್ಶನಾವರಣ ಎಲ್ಲವೂ ಸಹಜವಾಗಿ ಇದಾಗುತ್ತೆ. ಜ್ಞಾನದಲ್ಲಿ ವಿಶುದ್ಧಿ ಬರಬೇಕು ಅಂದರೆ ನಿವೃತ್ತಿ, ನಾವು ಲೋಭ ನಿವೃತ್ತಿ, ಸಂತೋಷವಾಗಿರುವಂಥದ್ದು ಭಾವನೆ ಇದ್ದರೆ ಬಾಕಿ ಎಲ್ಲ ಜ್ಞಾನದಲ್ಲಿ ವಿಶುದ್ಧಿ ಬರುತ್ತೆ, ಚಾರಿತ್ರ್ಯದಲ್ಲಿ ವಿಶುದ್ಧಿ ಬರುತ್ತೆ, ನಮ್ಮ ಮೋಕ್ಷ ಮಾರ್ಗ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾ ನಾವೆಲ್ಲರೂ ಹಿಂದೆ ನಿರ್ಲೋಭಿ ಪ್ರವೃತ್ತಿಯಿಂದ ಇದ್ದಂಥ ಎಲ್ಲ ಮಹಾಸಾಧು ಜನರನ್ನು ನೆನೆಸ್ಕೊಳ್ಳೋಣ. ನಮ್ಮ ಜೀವನದಲ್ಲಿ ನಾವು ಏನು ಕೃತಕಾರಿತ ಅನುಮೋದನಾಪೂರ್ವಕವಾಗಿ ಏನೆಲ್ಲ ಸಂಪಾದನೆ ಮಾಡ್ತೀವಿ ಅದರಲ್ಲಿ ಸಂತೋಷನಾಗಿದ್ದುಕೊಂಡು ಬಂದಿದ್ದರಲ್ಲೇ ನಾಲ್ಕು ಜನ ಪ್ರಕಾರವಾದಂಥ ಯಾವ ದಾನಗಳನ್ನು ಹೇಳಿದರೆ ಆ ದಾನಗಳಿಗೆ ಮತ್ತು ಪರೋಪಕಾರಕ್ಕೆ ಬಳಸುವ ಮೂಲಕವಾಗಿ ಸದಾ ಚಿತ್ತವನ್ನು ಸಂತೋಷದಿಂದ ಇಟ್ಕೊಳ್ಳುವ ಪ್ರಯತ್ನ ಪಡೋಣ. ಪೂಜ್ಯ ಆರಿಕಾ ಮಾತಾಜಿಯವರ ಒಂದು ಸಾನ್ನಿಧ್ಯದಲ್ಲಿ ಪೂಜೆ ಈ ಪುನಸ್ಕಾರಗಳೆಲ್ಲ ನಡೀತದೆ. ಪೂಜ್ಯ ಮಾತಾಜಿಯವರ ಸಾನ್ನಿಧ್ಯದಲ್ಲಿ ಮುಂದೆ ಇಂದ್ರಧ್ವಜ ಆರಾಧನೆಯ ಒಂದು ಕಾರ್ಯಕ್ರಮ ನಡೆಯೋದಿದೆ.
ಎಲ್ಲ ತಯಾರಿ ನಡೀತಿದೆ. ಎಲ್ಲರೂ ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ. ಈ ದಶಲಕ್ಷಣದಲ್ಲಿ ಪೂಜ್ಯ ಮಾತಾಜಿಯವರ ಸಾನ್ನಿಧ್ಯ ಸಿಕ್ಕಿರುವಂಥದ್ದು ಸಹ ಸಂತೋಷದ ವಿಷಯ. ತಾವೆಲ್ಲರೂ ಪೂಜ್ಯ ಮಾತಾಜಿಯವರ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದೀರಾ. ಮುಂದಿನ ದಿನಗಳಲ್ಲೂ ಸಹ ದಶಲಕ್ಷಣ ಧರ್ಮಗಳು ಮತ್ತು ಷೋಡಶಕರಣ ಭಾವನೆಯ ವಿಚಾರಗಳನ್ನು ತಿಳಿದುಕೊಳ್ಳುವ ಮೂಲಕವಾಗಿ ಅವರಿಂದ ಮತ್ತು ಉಳಿದಿರುವಂಥ ಎಲ್ಲ ದಿನದಲ್ಲಿ ಚಾತುರ್ಮಾಸದ ದಿನಗಳನ್ನು ಧರ್ಮಾರಾಧನೆಯಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಈ ದಶಧರ್ಮದ ಪೂಜೆಗಳು ಯಶಸ್ವಿಯಾಗಿ ನಮ್ಮ ಆತ್ಮನ ಕಲ್ಯಾಣಕ್ಕೆ ಕಾರಣವಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಉತ್ತಮ ಶೌಚಧರ್ಮ ನಮ್ಮೆಲ್ಲರಿಗೂ ಪ್ರಾಪ್ತಿಯಾಗಲಿ ಅನ್ನುವಂಥ ಭಗವಂತನಲ್ಲಿ ಪ್ರಾರ್ಥಿಸಿ ಮಾತುಗಳಿಗೆ ವಿರಾಮ ಕೊಡು. ಮತ್ತೊಂದು ಜಪ.